ನನ್ನ ಹೆಸರು ಡಾಕ್ಟರ್ BasavanneppaMA ಅಂಥೇಳಿ, ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯ ರಾಯಚೂರಿನಲ್ಲಿ ಪ್ರಾಧ್ಯಾಪಕರು ಹಾಗೂ ಮುಖ್ಯಸ್ಥರಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದೀವಿ. ಸೊ ಇವತ್ತಿನ ದಿವಸ ನಾವು ರಾಯಚೂರು ತಾಲೂಕಿನ ಪೋತ್ಗಲ್ ಗ್ರಾಮದಲ್ಲಿ ನಾವಿದ್ದೀವಿ. ಇವತ್ತು ಪ್ರಗತಿಪರ ರೈತರು ಮತ್ತು ಬಯೋಟೆಕ್ನಾಲಜಿ MScಯನ್ನು ಮಾಡಿರ್ತಕ್ಕಂಥ ಶ್ರೀ ಆಂಜನೇಯ ಸರ್ ಕ್ಷೇತ್ರದಲ್ಲಿದ್ದೀವಿ. ಅವರು ಕಳಿತ ಮೊಟ್ಟೆಯ ದ್ರಾವಣವನ್ನು ಯಾವ ರೀತಿಯಾಗಿ ತಯಾರು ಮಾಡ್ಕೋಬೇಕು, ಇದರಿಂದ ಆಗ್ತಕ್ಕಂಥ ಉಪಯೋಗಗಳ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿಸ್ಕೊಡ್ತಾರೆ. ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ನಮಸ್ಕಾರ ಆಂಜನೇಯ ಸರ್. ಈಗ ತಾವು ಕೊಳಿತ ಮೊಟ್ಟೆಯ ದ್ರಾವಣವನ್ನು ತಯಾರು ಮಾಡ್ತಾ ಇದ್ದೀರಿ.
ನಮಸ್ಕಾರ ಸರ್.
ಸೊ ಇದರ ಒಂದು ಯಾವ ರೀತಿಯಾಗಿ ತಯಾರು ಮಾಡ್ಕೊಳ್ಬೇಕು ಅನ್ನೋದನ್ನು ಸಂಕ್ಷಿಪ್ತವಾಗಿ ಹೇಳಿ ಸರ್.
ಎಸ್ ಸರ್. ಸರ್, ನಾನು ಕೊಳ್ತಿರೋ ನಮ್ಮ ಎಗ್ ಆಗಲಿ ಇಲ್ಲ ಒಳ್ಳೆ ಪ್ರಮಾಣದ ಎಗ್ ಆಗಲಿ, ಸೊ ಅದನ್ನು ತೊಗೊಂಡು ಬಂದು ನಾನು ಅದನ್ನೇ ಯಾಕೆ ತೊಗೊಂಡು ಬಂದಿದ್ದೀನಿ ಅಂತಂದರೆ, ನಮಗೆಲ್ಲರಿಗೂ ತಿಳಿದಂಗೆ ನ್ಯೂಟ್ರಿಯೆಂಟ್ಸ್ ಎಲ್ಲ ಜಾಸ್ತಿ ಇರುತ್ತೆ, ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಎಲ್ಲ ಜಾಸ್ತಿ ಇರುತ್ತೆ. ಸೊ ಆ ಒಂದು ಕಾರಣದಿಂದ ಇದರಲ್ಲಿರುವಂಥ ಮೈಕ್ರೋ ನ್ಯೂಟ್ರಿಯೆಂಟ್ಸ್ನ ಪ್ರಯತ್ನ ಮಾಡೋಣ, ಯೂಸ್ ಮಾಡ್ಕೊಳ್ಳೋಣ ಅಂತ ನಾನು ಈ ರೀತಿ ನನ್ನ ಡಿಕಂಪೋಸಿಂಗ್ ಮೈಕ್ರೋ ಆರ್ಗನಿಸಮ್ಸ್ ತೊಗೊಂಡು ಬಂದು 200 ಲೀಟರ್ ಒಂದು ಬ್ಯಾರೆಲ್.
ಯಾವ್ಯಾವ ಡಿಕಾಂಪೋಸಿಂಗ್ ಮೈಕ್ರೋ ಆರ್ಗನಿಸಮ್ಸ್ ಇದರಲ್ಲಿ ಹಾಕ್ತೀರಾ ಸರ್?
ಸರ್, ಮೇನ್ ನಾನು WDC, OWDC, WDC ತೊಗೊಂಡು ಬಂದಿದ್ದೀನಿ ಸರ್. ಇನ್ನೊಂದು ಐಲಾಕ್ ಅಂತ ಒಂದು ಪೇಟೆಂಟೆಡ್ ಪ್ರಾಡಕ್ಟ್ ತಮಿಳ್ನಾಡಿನಿಂದ, ಅಲ್ಲಿ ಒಂದು 7 ml ತೊಗೊಂಡು ಬಂದಿದ್ದೀನಿ ಸರ್. ಅದು ಎರಡು ಕಲಸಿ, ಅವು ಮೂರು ಕಲಸಿ ಇದ್ರ ಜೊತೆಯಲ್ಲಿ ನಾನು ಮಿಕ್ಸ್ ಮಾಡಿದ್ದೀನಿ ಸರ್. ಇದಕ್ಕೆ ಮುಖ್ಯವಾಗಿ ನಾನು ಒಂದು 200 to 300 eggs ಹಾಕಿದ್ದೀನಿ ಸರ್, ನಾಟಿ ಎಗ್ಸು. ನಾಟಿ ಎಗ್ಸೇ ಯಾಕೆ ಅಂತ ಅದರಲ್ಲಿ ಏನು ಪ್ರಶ್ನೆ ಇಲ್ಲ, ಯಾವುದಾದ್ರೂ ಎಗ್ ತೊಗೊಂಡು ಬಂದು ಹಾಕ್ಬೋದು, ಯಾವುದಾದ್ರೂ ಆನಿಮಲ್ ವೇಸ್ಟ್ ಕೂಡ ತೊಗೊಂಡು ಬಂದು ಹಾಕ್ಬೋದು. ಬಟ್ ನಾನು ಎಗ್ಗನ್ನು ಡಿಕಂಪೋಸ್ ಮಾಡೋಣ ಅನ್ನೋ ಒಂದು ವಿಚಾರದಿಂದ ಡಿಕಂಪೋಸ್ ಮಾಡೋದಕ್ಕೆ ಆ ಡಿಕಂಪೋಸರ್ಸ್ನ ತೊಗೊಂಡು ಬಂದು ಇದರಲ್ಲಿ 200 ಲೀಟ್ರಲ್ಲಿ 200ರಿಂದ 300 ಎಗ್ ತೊಗೊಂಡು ಬಂದು ಹಾಕಿ, ಅದರಲ್ಲಿ ನೀರು 200 ml, I mean 200 litres ನೀರು ಹಾಕಿ, 200 ಲೀಟರ್ಸ್ ಇಲ್ಲ ಅಂತಂದ್ರೂ ಕೂಡ ನನಗೆ 150 ಲೀಟರ್ಸ್ ಆದರೂ ಕಂಪಲ್ಸರಿ ಇದಕ್ಕೆ 200 ಲೀಟರ್ ಬ್ಯಾರಲ್ಗೆ ಹಿಡಿಯುತ್ತೆ. ಸೊ ನಾನು ಅದನ್ನು ನೀರು, ಎಗ್ಗು ಮತ್ತು ಡಿಕಂಪೋಸರ್ಸ್ನ ನಾನು ಯೂಸ್ ಮಾಡಿಕೊಂಡು ಇದನ್ನು 3 ತಿಂಗಳದ ಒಳಗಡೆ ಡಿಕಂಪೋಸ್ ಮಾಡಿ ಎಂಟೈರ್ ನನ್ನ ಕ್ಯಾಲ್ಸಿಯಂ ಕೂಡ ಡಿಕಂಪೋಸ್ ಆದಂಗೆ ಮಾಡಿಕೊಂಡು ಆ ಕ್ಯಾಲ್ಸಿಯಂ ನ್ಯೂಟ್ರಿಯೆಂಟ್ ಕೂಡ ನನಗೆ ನನ್ನ ಗಿಡಗಳಿಗೆ ಉಪಯೋಗ ಆಗುತ್ತೆ ಅಂತ ನಾನು ಈ ಥರ ಎಗ್ ಕಲ್ಚರ್ ಅಂತ ಒಂದು.
ಇದು ಎಷ್ಟು ತಿಂಗಳಲ್ಲಿ ಕಳೆಯುತ್ತೆ ಸರ್ ಇದು?
ಸರ್, 3 ತಿಂಗಳಲ್ಲಿ ಕಳೆಯುತ್ತೆ ಸರ್.
ಸೊ 3 ತಿಂಗಳಲ್ಲಿ ಕೊಳೆಯುತ್ತೆ. ಸೊ 3 ತಿಂಗಳಾದಮೇಲೆ ಇದನ್ನು ನೆರಳಲ್ಲಿ ಇಡಬೇಕಾ ಅಥವಾ ಹೇಗೆ?
ಎಸ್, ಇದನ್ನ ನೆರಳಲ್ಲೇ ಇಡಬೇಕು ಸರ್. ನೆರಳಲ್ಲಿ ಇಟ್ಟರೆ ಮಾತ್ರ ನಮಗೆ ಸೂಕ್ಷ್ಮಾಣು ಜೀವಿಗಳು ಇನ್ನೂ ಒಳ್ಳೆ ಪ್ರಮಾಣದಲ್ಲಿ ಗ್ರೋತ್ ಸಿಗುತ್ತೆ ಸರ್ ಅದರಲ್ಲಿ.
ಸೊ 3 ತಿಂಗಳಾದಮೇಲೆ ಎಕರೆಗೆ ಎಷ್ಟು ಲೀಟರ್ನಂಗೆ ನಾವು ಇದನ್ನು ಬಳಸಬೇಕು?
ಸರ್, ಎಕರೆಗೆ 2ರಿಂದ 3 ಲೀಟರಿಂದ ನಾವು ಬಳಸ್ಬೋದು ಒಂದು 200 ಬ್ಯಾರಲಲ್ಲೇ. ಮತ್ತೆ ಅದು 2ರಿಂದ 3 ಲೀಟರ್ ಈ ನಮ್ಮ ದ್ರವಣ ತಗೊಂಡು ಮಿಕ್ಸ್ ಮಾಡಿಕೊಂಡು ಡೈಲ್ಯೂಟ್ ಮಾಡಿಕೊಂಡು ನಾವು ಗಿಡಕ್ಕೆ ಡ್ರೆಂಚ್ ಮುಖಾಂತರ ಕೊಡ್ಬೇಕು ಸರ್.
ಸೊ ಯಾವುದಾದ್ರೂ ಬೆಳೆಗಳಿಗೆ ಇದನ್ನು ಬಳಸ್ಬೋದಾ ಸರ್?
ಯಾವುದಾದ್ರೂ ಬೆಳೆಗಳಿಗೆ ಯೂಸ್ ಮಾಡಿ.
ನಿಮ್ಮಲ್ಲಿ ಯಾವ್ಯಾವ ಬೆಳೆಗಳಿಗೆ ಬಳಸ್ತಾ ಇದ್ದೀರಾ?
ನಾನು ಆ್ಯಕ್ಚುಲಿ ಮೇಜರ್ ಆಗಿ ಕೋಕೋನಟ್ ಪ್ಲಾಂಟೇಶನ್ಗೆ ಬೆಳೆಸ್ತಾ ಇದ್ದೀನಿ ಸರ್. ಈ ಕೋಕೋನಟ್ ಪ್ಲಾಂಟೇಶನ್ಗೆ ಮುಖ್ಯವಾಗಿ ನಾನು ಮಾಡ್ಕೊಂಡಿರೋದು ಸರ್ ಇದೆಲ್ಲ.
ಓಕೆ ಓಕೆ ಸರ್. ಅದಷ್ಟೇ ಅಲ್ಲದೆ ನೀವು ಹತ್ತಿ ಬೆಳೆದಿರಿ, ಭತ್ತ ಬೆಳೆದಿರಾ, ಅದಕ್ಕೂ ಕೂಡ ಬಳಸ್ತಾ ಇದ್ದೀರಾ?
ಎಸ್, ಅದಕ್ಕೆ ಬಳಸಿಲ್ಲ ಸರ್, ಬಟ್ ಇವಾಗ ನಾನು ಇದಕ್ಕೆ ಮೇಜರ್ ಆಗಿ ಯೂಸ್ ಮಾಡ್ಕೊಳ್ಳೋಣ ಅಂತ ಮುಖ್ಯವಾಗಿ.
ನೀವು ಮುಖ್ಯವಾಗಿ ತೆಂಗುಗೆ ಜಾಸ್ತಿ ಇದನ್ನು ಬಳಸ್ತಾ ಇದ್ದೀರಾ.
ಎಸ್ ಎಸ್,
ಸೊ ಇದನ್ನು ಖರ್ಚು ಅಂದರೆ ಇದನ್ನು ತಯಾರು ಮಾಡ್ಕೊಳ್ಳಿಕ್ಕೆ ಅಂದಾಜು ಖರ್ಚು ಎಷ್ಟು ಬರ್ಬೋದು ಸರ್?
ಅಂದಾಜು ಖರ್ಚು ಒಂದು ಒಂದು 2,000 ಹಂಗೆ ಬರ್ಬೋದು ಸರ್.
ಹಾಂ ಹಾಂ
ಇವಾಗ ನನಗೆ ಫ್ರೀಯಾಗಿ ಎಲ್ಲ ಸಿಕ್ಕರೆ, ಇವಾಗ ನಾನೇ ಎಲ್ಲದು ಎಗ್ಗನ್ನ ತಗೊಂಡ್ ಬರ್ಬೇಕಂದ್ರೆ ಕನಿಷ್ಠ ಅಂದ್ರೆ 20,000 ಮೇಲೇನೆ ಆಗುತ್ತೆ ಸರ್.
ಓಕೆ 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 ಧನ್ಯವಾದಗಳು ಸರ್. ಅಕಸ್ಮಾತ್ ರೈತರು ನಿಮ್ಮನ್ನು ಸಂಪರ್ಕಿಸಬೇಕಂದ್ರೆ ನಿಮ್ಮ ದೂರವಾಣಿ ಸಂಖ್ಯೆಯನ್ನು ಹೇಳ್ತೀರಾ?
ಹಾಂ, ಹೇಳ್ತೀನಿ ಸರ್. ನಮ್ಮ ನಂಬರ್ ಬರ್ಕೊಳ್ಳಿ ಎಲ್ಲರೂ, 9986063146.
ಧನ್ಯವಾದಗಳು ಸರ್.